ಅರಣ್ಯ ಇಲಾಖೆ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಯಿತು. ತಾಲೂಕಿನ ಕಲ್ಬೆಟ್ಟ ಅರಣ್ಯದ ಸಾಲುಮರದ ತಿಮ್ಮಕ್ಕನ ಉದ್ಯಾನವನದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ತಾಲೂಕಿನಲ್ಲಿ ಹತ್ತು ಸಾವಿರ ಸಸಿಗಳನ್ನು ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಡಿಸಿಎಫ್ ಸೀಮಾ, ನ್ಯಾಯಾಧೀಶರಾದ ಜೈಭುನೇಶ್, ಟಿ ಗೋವಿಂದಯ್ಯ ಸೇರಿದಂತೆ ಅರಣ್ಯ ಇಲಾಖೆಯ ನೌಕರರು ಹಾಜರಿದ್ದರು.
ನೀರಿಲ್ದರೆ ಒಂದಿನ ಇರ್ಬೋದು, ಗಾಳಿ ಇಲ್ದರೆ ಒಂದು ನಿಮಿಷ ಕೂಡ ಇರೋಕ್ಕಾಗಲ್ಲ ಅಲ್ಲ. ಅದು ನಾವೆಲ್ಲ ತಿಳ್ಕೋಬೇಕು. ನಮ್ಮ ಅಪ್ಪ ಅಮ್ಮ ಮಕ್ಕಳು ಇದ್ದರೆ ಅವ್ರಿಗೆಲ್ಲ ಹೊಲ, ಆಸ್ತಿ, ಮನೆ, ಮಠ ಎಲ್ಲ ಮಾಡ್ತಾರೆ, ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತ. ಅದೆಲ್ಲ ಮಾಡಬೇಕಾಗಿರೋದು. ಈ ಪರಿಸರ ಉಳಿಸ್ಬೇಕು. ನಮ್ಮ ಮುಖ್ಯವಾಗಿ ನೀರು, ಗಾಳಿ ಏನು ಬೇಕಾಗತ್ತಲ್ಲ, ಅದು ನಮ್ಮ ಮುಂದಿನ ಪೀಳಿಗೆಗೆ ಉಳಿಸ್ಬೇಕು ಅಂತ ಆದರೆ ಆಸ್ತಿ ಹಣ ಮಾಡೋದು ಬಿಟ್ಟು ಪರಿಸರ ಉಳಿಸ್ಬೇಕು. ಅವಾಗ ಮಾತ್ರ ನಾವು ಹಾಗೆ ಇದ್ದೇವೆ. ಇನ್ನೊಂದು ಇಪ್ಪತ್ತು ವರ್ಷ ಬಿಟ್ಕೊಂಡು ಹೋದ್ರೆ ಈಗ ನೀರನ್ನ ಕೊಂಡ್ಕೊತಾ ಇದ್ದೀವಿ ದುಡ್ಡು ಕೊಟ್ಟು, ಮುಂದೆ ಗಾಳಿ ಕೊಂಡ್ಕೋಬೇಕಾಗತ್ತೆ ನೀರು ಕೊಟ್ಟು, ದುಡ್ಡು ಕೊಟ್ಟು. ಅದೆಲ್ಲ ತಪ್ಪಿಸ್ಬೇಕು ಅಂದರೆ ನಾವು ಇವತ್ತಿಂದ ಈ ಥರದ ಕಾರ್ಯಗಳನ್ನ, ಕಾರ್ಯಕ್ರಮಗಳನ್ನ ಹೆಚ್ಚೆಚ್ಚು ಮಾಡಬೇಕು. ಮತ್ತು ಗಿಡಗಳನ್ನ ನೆಡಬೇಕು. ನೀವು ಇಲ್ಲೇ ಫಾರೆಸ್ಟಲ್ಲಿ ನೆಡಬೇಕು ಅಂತಿಲ್ಲ, ನಿಮ್ಮ ಮನೆ ಹತ್ರ, ಹೊಲದ ಹತ್ರ, ನೀವು ಎಲ್ಲೇ ಜಾಗ ಸಿಗುತ್ತೆ ಅಲ್ಲಿ ನೀವೆಲ್ಲ ಗಿಡ ನೆಟ್ಟರೆ ಮುಂದಿನ ಇಪ್ಪತ್ತು ವರ್ಷದಲ್ಲಿ ನಿಮ್ಗೆ ಅದೇ ಸಂಪತ್ತು. ಆ ಸಂಪತ್ತು ನಮಗೆ ಎಷ್ಟು ಮುಖ್ಯ ಅಂತಂದರೆ, ಮೊನ್ನೆ ಗೊತ್ತಾಗ ನಿಮಗೆ ಮೈಸೂರಲ್ಲಿ ಇರಬೇಕು ಮತ್ತು ಚಾಮರಾಜನಗರದಲ್ಲಿ ಇರಬೇಕು. ಕೆಲವು ಆಕ್ಸಿಜನ್ ಇಲ್ದಲೆ ಕೋವಿಡ್ ಟೈಮಲ್ಲಿ ಸುಮಾರು ಜನ ಅಸುನೀಗಿದ್ರು. ಯಾಕಪ್ಪ ಅಂದರೆ ಈ ಥರದ್ದು ಕೊರತೆಯಿಂದ, ಒಳ್ಳೆ ಗಾಳಿ ಇಲ್ಲದ ಕಾರಣದಿಂದ ಮತ್ತು ಕಾರಣದಿಂದ ಈ ಕಾರಣದಿಂದ ನಾವು ಜೀವನ ಮಾಡಬೇಕು ಅಂದರೆ ಮುಖ್ಯವಾಗಿ ನಮಗೆ ಗಾಳಿ, ನೀರು, ಆಹಾರಕ್ಕಿಂತ ಮುಖ್ಯವಾಗಿ ಗಾಳಿ ಒಂದು ನೀರು ಬೇಕು. ಅದರಿಂದ ಈ ಪ್ರಕೃತಿ ಸಂಪತ್ತು ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗೋದಿಲ್ಲ. ನೀವೆಲ್ಲ ಕೆಲವು ಕಡೆ ಬೋರ್ಡನ್ನು ಹೋಗುತ್ತೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸ್ಲೋಗನ್ ಹಾಕಿರ್ತಾರೆ, ಪ್ರಕೃತಿಲಿ ಎಂಥ ಸಂಪತ್ತಿದೆಯಪ್ಪ ಅಂದರೆ ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗೋದಿಲ್ಲ. ನಾವು ಬೇರೆ ಯಾವ್ದೋ ಕೊಂಡ್ಕೊಂಡು ಅದಕ್ಕೆ ಬೆಲೆ ಕಟ್ಬೋದು, ಇಂತಿಷ್ಟು ಬೆಲೆ ಅಂತ ಇರ್ತದೆ. ಆದ್ರೆ ಪ್ರಕೃತಿ ಸಂಪತ್ತು ಅಂತ ಹೇರಳ ಇದಕ್ಕೆ ಗಾಳಿ, ಬೆಳಕಿಗೆ ಅದಕ್ಕೆಲ್ಲ ಬೆಲೆನೇ ಕಟ್ಟೋಕ್ಕಾಗೋದಿಲ್ಲ. ಆದರೆ ನಮ್ಗೆ ಪುಕ್ಸಟ್ಟೆ ಸಿಗ್ತದಲ್ಲ, ಅದಕ್ಕೆ ನಮ್ಗೆ ಗೊತ್ತಿಲ್ಲ ಅದ್ರ ವ್ಯಾಲ್ಯೂ ಅಥವಾ ಅದ್ರ ಮಹತ್ವ ನಮ್ಗೆ ಗೊತ್ತಿಲ್ಲ, ಅದಕ್ಕೆ ಬೆಲೆ ಕೊಡೋದಿಲ್ಲ ನಾವು. ದುಡ್ಡು ಕೊಟ್ಟಾಗ ಮಾತ್ರ ನಮ್ಗೆ ಗೊತ್ತಾಗೋದು ಅದ್ರ ಬೆಲೆ ಏನು ಅಂತ. ಅದರಿಂದ ನಾವು ನೀವೆಲ್ಲ ಇವತ್ತೊಂದು ಪ್ರತಿಜ್ಞೆ ಮಾಡೋಣ, ಎಲ್ಲೆಲ್ಲಿ ಜಾಗ ಸಿಗುತ್ತೋ.